Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಡೇಗೆ ಸ್ವಾಗತ. ಏನಪ್ಪ ಅಂತಂದರೆ ಬೆಳಗ್ಗೆಲಿಂತ್ರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಇಲ್ಲಿ ನಾನು ಬೆಳಗ್ಗೆ ನಮ್ಮ ಮನೆಯವ್ರಿಗೆ ಟಿಫನ್ಗಂತ ನಾನು ಚಪಾತಿ ಮಾಡಲಿಲ್ಲ, ರೈಸ್ ಮತ್ತು ಹೆಸರು ದಾಲ್ ಮಾಡಿದ್ದೆ. ಚಪಾತಿ ನಾನು ಮಾಡಬೇಕಂದೆ, ನಮ್ಮ ಮನೆಯವರು ಬೇಡ ಚಪಾತಿ, ಸ್ವಲ್ಪ ಹಿಟ್ಟೊಳಗೆ ಇರ್ಬಿ ಆಗಿದ್ದು, ಹಾಗಾಗಿ ಚಪಾತಿ ಬೇಡ ನನಗೆ, ಆಮೇಲೆ ಬಿಸಿಲಿಗಿಟ್ಟು ಅಷ್ಟು ಇರ್ಬಿ ಹೋಗಿಸು, ಸಂಜೆಗೆ ಮಾಡಾಕತ್ತಿ. ಇವಾಗ ರೈಸ್ ಮತ್ತು ಹೆಸರುಬೇಳೆ ದಾಲ್ ಕಟ್ಟಂದರು. ಈ ಕಡೆ ರೈಸ್ ಕುಕ್ ಮಾಡಕ್ಕೆ ಇಟ್ಟೀನಿ ಫ್ರೆಂಡ್ಸ್, ಕುಕ್ ಆಗಕತ್ತೈತಿ. ಆಮೇಲೆ ಇದ್ರ ಒಂದು ಬೊಗಣಿ ತೊಗೊಂಡು ಇಲ್ಲಿ ಹೆಸರು ದಾಲ್ ಮಾಡೋಕೆ ಸಿಂಪಲ್ಲಾಗಿ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಆಮೇಲೆ ಒಂದು ಆಲೂಗಡ್ಡೆ ಮತ್ತು ಬೀನ್ಸ್ ಇದ್ದು ಬೀನ್ಸ್ನ ಹಾಕಿದ್ದೆ ನಾನು. ನಿಮ್ಮ ಕಡೆ ಏನೇನು ತರಕಾರಿ ಇರ್ತೋ ಅದನ್ನು ಹಾಕಿದ್ರು ಕೂಡ ಟೇಸ್ಟ್ ಆಗುತ್ತೆ. ನನ್ನ ಕಡೆ ಆಲೂಗಡ್ಡೆ ಮತ್ತು ಬೀನ್ಸ್ ಇದ್ದು ಅವನ್ನಿಷ್ಟ ಹಾಕಿ ನಾನು ಹೆಸರುಬೇಳೆ ದಾಲ್ ಮಾಡಿಕೊಂಡೆ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಮತ್ತು ಇವಾಗ ನೀವು ಅರ್ಶಿಣ ಪುಡಿ 1 ಟೇಬಲ್ ಸ್ಪೂನ್, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್ ಮೂರನ್ನ ಹಾಕ್ತೀನಿ ನಾನು. ನಿಮ್ಮ ಕಡೆ ಯಾವ್ದು ಇರುತ್ತೋ ಅದನ್ನು ಹಾಕಿ, ಹಾಕಬೇಕಂತ ಏನಿಲ್ಲ. ಅರ್ಶಿಣ ಪುಡಿ, ಧನಿಯಾ ಪೌಡ್ರ್, ಗರಂ ಮಸಾಲ ಹಾಕಿದರೆ ಟೇಸ್ಟ್ ಬರುತ್ತೆ. ಟೊಮೆಟೊ, ಅರ್ಶಿಣ ಪುಡಿ ಅಂತ ಹಾಕಬೇಕು ಈಗ ಹೆಸರು ಬೇಳೆ ದಾಲ್ಗೆ. ಟೊಮೆಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನು ಒಂದು 5 ನಿಮಿಷ, 5 ನಿಮಿಷ ಇಲ್ಲ ಒಂದು 2 ನಿಮಿಷ ಕುದಿಯಕ್ಕೆ ಬಿಡಬೇಕು. ಇದು ಕ್ವಿಕ್ ಅಂದ್ರೆ ಒಂದು 5 ನಿಮಿಷ ಒಳಗೆ ಸಾಂಬಾರು ರೆಡಿ ಆಗುತ್ತೆ. ಇವಾಗ ಮಸಾಲೆನ ಹಾಕಾಕತ್ತೀನಿ ನಾನು ಅದನ್ನು. ಸೊ ಇವಾಗ ನೋಡಿ ಇಲ್ಲಿ ಹೆಸರುಬೇಳೆ ದಾಲ್ ಆಯಿತು. ಅವ್ರಿಗೂ ಕೂಡ ಬೆಳಗ್ಗೆ ಟಿಫನ್ ಕಟ್ಟಿದ್ದೆ, ರೈಸ್ ಮತ್ತು ಸಾಂಬಾರು ಕಟ್ಕೊಂಡು ಹೋದರು ಅವರು. ಸ್ವಲ್ಪ ಜಲ್ದಿ ಬರ್ತೀನಂತ ಹೋಗ್ಯಾರ ಅವರು, ಹಾಗಾಗಿ ರೈಸ್ ಒಯ್ದಾರ. ನೋಡಿ ಇಲ್ಲಿ ಎಷ್ಟು ಸಖತ್ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ಇದು. ಮಕ್ಳಿಗೆ ಕೂಡ ಭಾಳ ಇಷ್ಟಪಡ್ತಿರ್ತಾರೆ. ನನ್ನ ದೊಡ್ಡ ಮಗನಿಗೆ ಭಾಳ ಇಷ್ಟ ಈ ಸಾಂಬಾರು. ಇದು ಇದ್ರೆ ಸಾಕು, ಅವ್ನು ಬೇರೆದೇನು ಬೇಡಂಗಿಲ್ಲ. ಏನೋ ಒಂಥರ ಟೇಸ್ಟ್ ಆಗುತ್ತೆ ಇದು ಸಾಂಬಾರು, ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ ಇದು. ಸೊ ಹಾಗೇನೆ ಮಧ್ಯಾಹ್ನ ರೈಸ್ ಸಾಂಬಾರು ಆಗಿತ್ತಲ್ಲ, ನನ್ನ ಮಗ ಅವಲಕ್ಕಿ ಬೇಕು ಅಂತ ಅಂದ. ಹಾಗಾಗಿ ಒಂದು ಸ್ವಲ್ಪ ಅವಲಕ್ಕಿ ಮಾಡಿದ್ರೆ ಆಯಿತು, ಬೆಳಗ್ಗೆ ರೈಸು ಖಾಲಿ ಆಗಿತ್ತಲ್ಲ, ಹಾಗಾಗಿ ಅವಲಕ್ಕಿ ಮಾಡಿದ್ರೆ ಆಯ್ತಂತ ಇಲ್ಲಿ ಅವಲಕ್ಕಿನ ರೆಡಿ ಮಾಡೋಕೆ ಎಲ್ಲ ಪ್ರಿಪೇರ್ ಮಾಡಿಕೊಂಡೆ. ಈ ಅವಲಕ್ಕಿ ಒಳಗೂ ಇರ್ಬಿ ಆಗಿತ್ತು, ಸ್ವಲ್ಪ ಅದನ್ನು ಏನಂತಾರಲ್ಲ ಕೇರ್ಕೊಂಡು ಆಮೇಲೆ ಅವಲಕ್ಕಿನ ಮಾಡ್ಬೇಕಂತ ನೋಡಿದೆ. ನೋಡ್ತಾ ಇರ್ಬೋದು ಇಲ್ಲಿ ಸ್ವಲ್ಪ ಇರ್ಬಿ ಆಗಿದ್ದು ಅವನ್ನೆಲ್ಲ ಒಂದು ನಿಮಿಷ ಕೇರಿದ್ರೆ ಮರದಾಗ ಹಾಕಿ ಕೇರಿದ್ರೆ ಹೋಗ್ಬಿಡ್ತಾವೆ.
ಇವಾಗ ಇದನ್ನು ಕೆರ್ಕೊಂಡು ಬರ್ನು. ಇಲ್ಲಿ ಉಳ್ಳಾಗಡ್ಡಿ, ಟಮಾಟೆ, ಹಸಿಮೆಣ್ಸಿನ್ಕಾಯಿಗಳು ಇಟ್ಟೀನಿ ನಾನು. ವೀಕೆಂಡಾಗಿ ಜಾಸ್ತಿ ಕರಿಬೇವು, ಕೊತ್ತಂಬರಿ, ಶೇಂಗಾ ಏನಿಲ್ಲ. ಸೊ ಹಾಗಾಗಿ ಇದ್ದಿದ್ರೊಳಗೆ ಅಡ್ಜಸ್ಟ್ ಮಾಡಿ ಅವಲಕ್ಕಿ ಮಾಡಿದೆ ನಾನು. ಇವಾಗ ಇದನ್ನು ಕೆರ್ಕೊಂಡು ಬರ್ತೀನಿ. ಕೆರ್ಕೊಂಡು ಬಂದು ಸ್ವಚ್ಛ ಮಾಡಿ ತೊಳ್ಸಿ ಇಡ್ತೀನಿ. ಹಾಗೇನೆ ಇಲ್ಲಿ ಒಂದು ಕಡಾಯಿ ಇಟ್ಟು, ಕಡಾಯಿ ಒಳಗೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಅವಲಕ್ಕಿ ಅಂತೂ ಎಲ್ಲರಿಗೂ ಮಾಡೋಕೆ ಬರುತ್ತೆ. ಸೊ ಸಿಂಪಲ್ಲಾಗಿ ಅವಲಕ್ಕಿನ ಒಗ್ಗರ್ಣೆ ಕಟ್ಕೊಂಡೆ. ಉಪ್ಪು ಮತ್ತು ಸಕ್ಕರೆ. ಸಕ್ಕರೆ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅವಲಕ್ಕಿಗೆ. ಸೊ ನಿಂಬೆಹಣ್ಣು ಇತ್ತಂದ್ರೆ ನಿಂಬೆಹಣ್ಣು ಹಾಕಿ, ಒಂಥರ ಹುಳಿ ಟೇಸ್ಟ್ ಖಾರ ಮಿಕ್ಸ್ ಆದ್ರೆ ಟೇಸ್ಟ್ ಬರ್ತದೆ. ಇಲ್ಲಿ ಅವಲಕ್ಕಿ ತೊಳ್ಸಿಟ್ಟಿನಿ. ಅಥರ್ವ ನೋಡಿ ಕಾರ್ಬಾರ್ ಯಾವ ಥರ ಮಾಡ್ಯಾನಂದ್ರೆ, ಅವಲಕ್ಕಿನ ಎಲ್ಲ ಚೆಲ್ಲಿ ಬಿಟ್ಟಾನ. ಒಂದು ಇಲ್ಲಾರ್ದು ಒಂದು ಕೆಲಸ ಕೊಡ್ತಾರೆ ಅವ್ರು ನನ್ನ ಮಕ್ಳು ನಂಗೆ. ಸೊ ಇರಲಿ. ಇವಾಗ ಈಗ ಅವಲಕ್ಕಿ ಕೂಡ ರೆಡಿ ಆಯಿತು. ಇದನ್ನು ಒಂದು 2 ನಿಮಿಷ ಬೆಚ್ಚಗೆ ಮಾಡಿ ಇವಾಗ ಮಧ್ಯಾಹ್ನ ಊಟ ಮಾಡೋದೆ. ಹಾಗೇನೆ ಇದು ಒಂದು ನಿಮಿಷ ಆರಲಿ ಅಂತ ಬಿಟ್ಟು ಹಿಟ್ಟನ್ನು ಬಿಸ್ಲಿಗೆ ಇಟ್ಟು ಬರಬೇಕು, ಇಲ್ಲ ಇರ್ವಿ ಹೋಗ್ಬಿಡ್ತಾವಲ್ಲ, ಹಾಗಾಗಿ ಬಿಸ್ಲಿಗೆ ಇಟ್ಟು ಬರಬೇಕು ಕಾಂಪೌಂಡ್ ಮ್ಯಾಗಂತ ಅದನ್ನು ತೊಗೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಕಾಣಿಸ್ತಿರಬಹುದು ನಿಮ್ಗೆ ಇರ್ವಿ. ಭಾಳ ಅಂದ್ರೆ ಭಾಳ ಎಲ್ಲದ್ರಾಗೂ ಇರ್ವಿ. ಬ್ಯಾಸ್ಗೆ ಚಾಲು ಆಯ್ತಂದ್ರೆ ನಮ್ಮ ಮನ್ಯಾಗ ಇರ್ವಿದೇ ಒಂದು ಟೆನ್ಷನ್. ನಾವು ಏನೂ ಜಾಸ್ತಿ ಅಡ್ಗೆ ಮಾಡಪ್ಲಿಲ್ಲ, ಅಷ್ಟೇ ಮಾಡಿ ಅಷ್ಟೇ ತೆಗೆದು, ಅಷ್ಟೇ ಮಾಡಿ ಅಷ್ಟೇ ತೆಗೆದು ಅನಿಸ್ಬಿಡ್ತೈತಿ. ಒಂದು ರೈಸ್ ಇಟ್ರೂ ರೈಸ್ ಒಳಗೆ ಇರ್ವಿ, ಒಂದು ಚಪಾತಿ ಇಟ್ಟರು ಚಪಾತಿಯಾಗ ಇರ್ವಿ, ಎಲ್ಲದ್ರಾಗೂ ಇರ್ವಿ ಆಗ್ತಾವೆ. ಹಾಗಾಗಿ ಇದನ್ನು ಇವಾಗ ಬಿಸ್ಲಿಗೆ ಇಟ್ಟು ಬರ್ಬೇಕಂತ ಅಂದ್ಕೊಂಡಿದ್ದೀನಿ. ಏನು ಮಾಡಬೇಕು ಗೊತ್ತಿಲ್ಲ. ಎಲ್ಲದು ಎಲ್ಲ ಪ್ರತಿಯೊಂದೂ ನೀರೊಳಗೆ ಇಡೋಕ್ಕಾಗಂಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಬಾಡ್ಗೆ ಬೇರೆ ಕಡೆ ಹೋಗ್ಬೇಕು ಅನ್ನಕತ್ತೀವಿ. ಇಲ್ಲಿ ಹೆಂಗಂತಂದ್ರೆ ಫುಲ್ ಕೆಂಪು ಮಣ್ಣು ಐತಿ, ಜಾಸ್ತಿ ಇರ್ವಿ, ಎಲ್ಲ ಕಡೆ ಇರ್ವಿ ಇರುತ್ತೆ. ಆದ್ರೆ ಇಲ್ಲಿ ಭಾಳ ಅಂದ್ರೆ ಭಾಳ ಜಾಸ್ತಿ ಇದಾವೆ. ಏನು ಮಾಡೋಕ್ಕಾಗಂಗಿಲ್ಲ, ಹುಡುಕ್ಯಾಡಬೇಕು. ನಮಗೂ ಏನಂತಾರೆ ಬ್ಯಾಡ್ ಲಕ್ ಅಂತ ಹೇಳ್ಬೋದು, ಒಟ್ಟು ಮನೆನೇ ಸಿಗಲ್ಲಾಗ್ಯಾವು. ಇರಲಿ, ಇವಾಗ ನಾವು ನಾಷ್ಟಾನ ಮಧ್ಯಾಹ್ನ ನಾವು ನಾಷ್ಟ ಮಾಡತ್ತೀವಿ. ಸೊ ಇವಾಗ ಸರ್ವ್ ಮಾಡಿ ಊಟ ಮಾಡ್ತೀವಿ.
ಒಂದೆರಡು ಅವರ್ ರೆಸ್ಟ್ ಮಾಡಿದ್ವಿ. ಇವಾಗ 6 ಗಂಟೆ ಆಗೈತಿ. ಕಸ ಭಾಂಡೆ ಮಾಡಿ ಚಹಾ ಮಾಡಿಲ್ಲ ಫ್ರೆಂಡ್ಸ್. ಚಹಾ ಹಾಲಿರಲಿಲ್ಲ, ಸೊ ಹಾಗಾಗಿ ಸಂಜೆ ಕಷ್ಟ ಚಹಾ ಮಾಡಲಿಲ್ಲ. ಇವಾಗ ನೋಡ್ತಾ ಇರ್ಬೋದು, ಅಥರ್ವ ಕೂಡ ರೆಡಿ ಆಗ್ಯಾನ, ಆರು ಕೂಡ ರೆಡಿ ಆಗ್ಯಾನ.
ಇವಾಗ 6:30 ಆಗಕ್ಕೆ ಬಂದೈತಿ. ನಮ್ಮ ಮನೆಯವ್ರು ಬರ್ತಾರೆ, ಬಂದ ಬಳಿಕ ನೋಡೋಣ. ಹಾಲು ತೊಗೊಂಬಂದ್ರೆ ಚಹಾ ಮಾಡ್ತೀನಿ, ಇಲ್ಲಾಂದ್ರೆ ಸಂಜೆಗೆ ಏನು ಮಾಡ್ಬೇಕಂತ. ಈಗ ಆಲ್ರೆಡಿ ಹಿಟ್ಟು ನಾದಿಟ್ಟಿನಿ. ಸೊ ಅದ್ರ ಜೋಡಿ ಚಪಾತಿ ನಾನು ಜುನ್ಕ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಕಡಲೆ ಹಿಟ್ಟಿಂದು. ನೋಡೋಣ ಅವ್ರು ಏನು ಹೇಳ್ತಾರೆ, ಅವ್ರಿಗೆ ಕೇಳಿ ಪಲ್ಯ ಮಾಡ್ತೀನಿ ನಾನು. ಯಾಕಂದ್ರೆ ಒಂದೊಂದು ಸತ ನಾನು ಮಾಡಿರ್ತೀನಿ, ಇದನ್ನ ಯಾಕೆ ಮಾಡಿ ಇದನ್ನು ಮಾಡಂತಾರೆ. ಸೊ ಹಾಗಾಗಿ ಅವ್ರು ಬಂದ ಬಳಿಕ ಅವ್ರ ಡಿಸಿಷನ್ ತೊಗೊಂಡು ಪಲ್ಯನ ಮಾಡ್ತೀನಿ.
ಯಾಕೋ ವ್ಯೂಸ್ ಬರಾಕತ್ತಿಲ್ಲ, ಡೌನ್ ಆಗ್ಯಾವ. ಯಾಕಂತಂದ್ರೆ ನಾ ಒಂದಿಷ್ಟು ದಿನ ವಿಡಿಯೋನ ಹಾಕಿಲ್ಲ, ಸೊ ಅದಕ್ಕೋಸ್ಕರ ವ್ಯೂಸ್ ಡೌನ್ ಆಗಿರ್ಬೇಕಂತ ಅನ್ಕೋತೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಓಕೆ ಬನ್ನಿ, ಈಗ ಇಬ್ಬರು ಹೊರಗೆ ಆಟ ಆಡತ್ತಾರ, ಅವ್ರಿಗೆ ಸ್ವಲ್ಪ ಹೊರಗೆ ಆಟ ಆಡಿಸ್ಕೊಂಬರ್ತೀನಿ.
ಸೊ ಹಾಗೇನೆ ಸ್ವಲ್ಪ ಹೊರಗೆ ತಿರುಗಾಡ್ಸ್ಕೊಂಬಂದೆ. ಬಂದು ಕೇರಿ ಹಿಟ್ಟು ನಾದಿಟ್ಟು ಹೊರಗೆ ತಿರ್ಗಾಡ್ಸ್ಕೊಂಬರಕ್ಕೆ ಹೋಗಿದ್ನಿ. ಇವರಿಗೂ ಒಂದು ರೌಂಡ್ ಹಾಕ್ಸ್ಕೊಂಬರ್ತೀನಿ ಸಂಜೆ ಕರ್ಷೆ. ಸೊ ಅವ್ರಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತಂತ. ಇಲ್ಲಿ ನೋಡಿ ಬಂದು ಚಪಾತಿನ ಮಾಡಿಕೊಂಡೆ. ಚಪಾತಿ ಕೂಡ ರೆಡಿ ಅದು. ಇವಾಗ ನಮ್ಮ ಮನೆಯವ್ರು ಬಂದ ಬಳಿಕ ಗ್ರೇವಿ ಮಾಡಬೇಕು. ಚಿಕನ್ ತೊಗೊಂಬರ್ತೀನಿ ಅಂತ ಹೇಳ್ಯಾರ.
ಸೊ ಫ್ರೆಂಡ್ಸ್, ಚಪಾತಿ ಅದು ನಾನು ಚನಗಿ ಬೇಳೆ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವರು ಬೇಡ, ನಾವು 2 ವಾರ ಆಯಿತು ನಾನ್ ವೆಜ್ ತಿಂದಿಲ್ಲ, ಅದಕ್ಕೆ ನಾನ್ ವೆಜ್ ತೊಗೊಂಬರ್ತೀನಿ ಅಂತ ಹೋಗ್ಯಾರ. ಇವತ್ತು ಬೆಳಗ್ಗೆ ಒಂದು 10 ರೂಪಾಯಿ ಹಾಲಿಗೆ ಸುದ್ಕ ರೊಕ್ಕ ಇದ್ದಿದ್ದಿಲ್ಲ. ಒಂದೊಂದು ಸತ ಪರಿಸ್ಥಿತಿ ಎಷ್ಟು ಇಕ್ಕಟ್ಟೊಳಗೆ ಹಾಕ್ತದಂತಂದ್ರೆ ಹೇಳೋಕ್ಕಾಗಂಗಿಲ್ಲ. ಯಾವತ್ತೂ ನಮ್ಗೆ ಇಂಥ ಪರಿಸ್ಥಿತಿ ಬಂದಿಲ್ಲ. ಯಾಕಂತಂದ್ರೆ ಅದಕ್ಕೆ ಹೇಳೋದು, ಗಂಡ ಹೆಂಡತಿ ಇಬ್ಬರೂ ಕೂಡ ದುಡಿಬೇಕು. ಒಬ್ಬರದು ಒಂದು ದಿನ ಏನೋ ಮಿಸ್ ಆಗಿ ಪೇಮೆಂಟ್ ಹಿಂದೆ ಮುಂದೆ ಆಯ್ತಂದ್ರೆ ಹೆಂಡ್ತಿದು ಹೆಲ್ಪ್ ಆಗುತ್ತೆ, ಹೆಂಡ್ತಿದು ಅಮೌಂಟ್ ಹಿಂದೆ ಮುಂದೆ ಆದರೆ ಗಂಡಂದು ಅಮೌಂಟ್ ಹೆಲ್ಪ್ ಆಗುತ್ತೆ. ದಿನ ನಾನು ವಾಚ್ಮನ್ಗೆ ಮಾಡ್ತಿದ್ದೆ, ನನಗೂ ಅಮೌಂಟ್ ಬರ್ತಿತ್ತು, ನಮ್ಮ ಮನೆಯವ್ರದ್ದು ಅಮೌಂಟ್ ಬರ್ತಿತ್ತು. ಯಾವತ್ತೂ ಈ ಥರ ಇಷ್ಟು ಇಕ್ಕಟ್ಟು, ಇಷ್ಟು ತೊಂದರೆ ಯಾವತ್ತೂ ಬಂದಿಲ್ಲ ನಮ್ಗೆ. ಇವತ್ತು ಇವಾಗ ನಮ್ಮದು ವಾಚ್ಮನ್ಕಿದ ಪೇಮೆಂಟ್ ಕೊಡಲ್ಲ. ಸೊ ನಮ್ಮ ಮನೆಯವರು 2 ವಾರ ನಮ್ಮ ಮಮ್ಮಿಗೆ ಹುಷಾರಿಲ್ಲ ಅಂತ ಪಾಪ ಅಲ್ಲಿ ಬಂದಿದ್ದರು, ಕೆಲ್ಸಕ್ಕೆ ಹೋಗಿಲ್ಲ. ಇಷ್ಟಂತಂದ್ರೆ ಒಂಥರ ಕಣ್ಣ ನೀರೇ ಬಂದುಬಿಟ್ಟು ಇವತ್ತು ನಮ್ಗೆ ಫುಲ್. ನಮ್ಮ ಮನೆಯವ್ರು ಸುತ್ತ ಯಾವಾಗಲೂ ಅವರು ಸ್ವಲ್ಪ ತಿಂದವರು, ಅದನ್ನು ಇದನ್ನು ಮ್ಯಾಗ ಮ್ಯಾಗ ತಿಂದವರು. ಇವತ್ತು ಎಲ್ಲ ಹುಡುಕಾಡಿದ್ರು, ಏನೂ ಸಿಗಲಿಲ್ಲ ತಿನ್ನಾಕ. ನಮ್ಮ ಪಾಪ ನನ್ನ ಮಗ ಇವತ್ತು ಯಾವಾಗಲೂ ಅವ್ರ ಮಕ್ಕಳ ಪುಸ್ತಕಂತೂ ಏನೂ ಕಮ್ಮಿ ಮಾಡಿಲ್ಲ ನಾವು. ಹುಡುಕ್ಯಾಡ್ದ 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 ಏನೂ ಸಿಗಲಿಲ್ಲ. ತಿನ್ನೋ ಆಸೆಕಾಗಿ ಸಕ್ಕರೆ ತಿಂದ, ನನಗೆ ಒಂಥರ ಅನಿಸ್ಬಿಡ್ತು. ಆವಾಗ ಅನ್ನಿಸ್ತು, ಇಬ್ಬರೂ ಈಗಿನ ಜನ್ರೇಷನ್ನಾಗ ಗಂಡ ಹೆಂಡ್ತಿ ಇಬ್ಬರು ದುಡಿಬೇಕು, ಒಬ್ರದ ಮೇಲೆ ಏನೂ ಜೀವನ ಸಾಗಂಗಿಲ್ಲ ಅಂತ ಅನ್ನಿಸ್ತು. ಭಾಳ ಕೆಟ್ಟ ಅನ್ನಿಸ್ತು. ಅವ್ರ ಫ್ರೆಂಡಿಗೇನೋ ಫೋನ್ ಹಚ್ಚಿದ್ರು, ನನ್ಗೆ ಒಂದು 500 ರೂಪಾಯಿ ಕೊಡು ಅಂದ್ರೆ ನಾಳೆ ಒಂದಿನ ನಾಡ್ದು ಮತ್ತೆ ಪೇಮೆಂಟ್ ಆಗುತ್ತೆ ನಮ್ಮದು, 500 ರೂಪಾಯಿ ಕೊಡು ಅಂತ ಫೋನ್ ಹಚ್ಚಿದ್ರು. ಕೊಡ್ತೀನಿ ನಾನು ಹೋಗ್ಯಾರ. ಬರುವಾಗ ನಾನು ಚಿಕನ್ ತೊಗೊಂಬರ್ತೀನಿ ಅಂತ ಹೇಳ್ಯಾರ. ಚಿಕನ್ನ ತೊಗೊಂಬಂದು ಅದನ್ನು ಡಿಶ್ ಮಾಡಬೇಕು. ಏನು ಮಾಡ್ತೀನಿ ಗೊತ್ತಿಲ್ಲ, ಅದು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಅದಕ್ಕೆ ಹೇಳೋದು ನೋಡಿ ಫ್ರೆಂಡ್ಸ್, ಯಾವ ಟೈಮ್ ಯಾವ ಥರ ತಿರುಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವತ್ತೂ ನಮ್ಮ ಮದ್ವೆಯಾಗಿ 8 ವರ್ಷ ಆಯಿತು, ಒಂದು ದಿನವೂ ನಮ್ಮ ಮನೆಯೊಳಗೆ ರೊಕ್ಕ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಿಲ್ಲ. ನಿಜ ಹೇಳ್ಬೇಕಂದ್ರೆ ಒಂದು ಪ್ಯಾಂಪರ್ಸ್ ತರಕ್ಕೆ ನಮ್ಮ ಹತ್ರ ರೊಕ್ಕ ಇದ್ದಿದ್ದಿಲ್ಲ ನಿನ್ನೆ ಮತ್ತು ಈ ವಾರ ಒಳಗೆ. ಒಂದೊಂದು ರೂಪಾಯಿ ಹುಡುಗರ್ದು ಅಲ್ಲಿ ಇಲ್ಲಿ ಕೊಟ್ಟಿದ್ದಿಟ್ಟಿರ್ತೇವಲ್ಲ, ಅವನ್ನ ತೊಗೊಂಡು ಕೇರಿ ಹೋಗಿ ಪ್ಯಾಂಪರ್ಸ್ ತೊಗೊಂಡ್ಬಂದೇವಿ. ಪರಿಸ್ಥಿತಿ ಹೇಳಕ್ಕೆ ಬರಲ್ಲ ಯಾವಾಗ ಹೆಂಗೆ ಬರುತ್ತಂತ. ಅದಕ್ಕೆ ಹೇಳೋದು ಜೀವನದಾಗ ದುಡ್ಡನ್ನ ಕಾಯ್ಕೊಂಡು ಇಟ್ಕೋಬೇಕಂತ.
ಇದ್ದು ದುಡ್ಡು ನಾವು ಕಾಯ್ಕೊಂಡು ಇಟ್ಕೊಂಡಿದ್ವಿ. ವೇಸ್ಟ್ ಅಂತೂ ನಾನು ಮಾಡೋಕ್ಕೆ ಹೋಗಲ್ಲ. ಅದು ನಮ್ಮ ಮನೆಯವ್ರು ಏನೋ ಒಂದು ಸ್ವಲ್ಪ ಕೈ ಹಾಕಿಲ್ಲ ಬಿಡ್ತಾರೆ. ಬಟ್ ನಾನಂತೂ ಒಂದು ರೂಪಾಯಿನೂ ವೇಸ್ಟ್ ಮಾಡೋಕ್ಕೆ ಹೋಗೋಂಗಿಲ್ಲ. ಬಟ್ ಹೀಗೆ ಅಂಗಡಿ ಹೋಗಿದ್ವಲ್ಲ, ಮತ್ತು ಏನಂತಾರಲ್ಲ, ಸ್ವಲ್ಪ ತುಂಬು ಇತ್ತು ನಮ್ಮ, ಹಂಗೆ ಹಿಂಗಾಗಿ ಅಮೌಂಟ್ ಖರ್ಚಾಯಿತು. ಹಂಗಾಗಿ ಇಂಥ ಪರಿಸ್ಥಿತಿ ಬಂತು. ಅದಕ್ಕೆ ಹೇಳೋದು ಎಲ್ಲರಿಗೂ, ರೊಕ್ಕ ಇದ್ದಾಗ ಕಾಯ್ಕೋಬೇಕು ಅಂತ. ಯಾವ ಟೈಮ್ ಹೆಂಗೆ ಬರುತ್ತೆ ಹೇಳಕ್ಕೆ ಬರೋಂಗಿಲ್ಲ. ಸೊ ಒಬ್ರೊಬ್ರು ಅಂತಿರ್ತಾರೆ, ಇವಾಗ ಇದ್ದ ನಾಳೆ ಇರ್ತೇವೋ ಇಲ್ಲೋ ಗೊತ್ತಿಲ್ಲ, ಇವಾಗನೇ ತಿಂದು ಉಂಡು ಖರ್ಚು ಮಾಡಿ ಎಂಜಾಯ್ ಮಾಡಬೇಕಂತ. ಆ ಥರ ಮಾಡ್ಕೊಳಕ್ಕೆ ಹೋಗಬಾರ್ದು. ಯಾಕಂದ್ರೆ ಒಂದಿಷ್ಟರ ನಮ್ಮ ತಲೆ ತುಂಬ ಅನ್ನೋದು ಒಂದು ಇಷ್ಟರ ನಾವು ಹಣನ ಜೋಪಾನವಾಗಿ ಎತ್ತಿಟ್ಕೋಬೇಕು. ಇದನ್ನು ಹೇಳ್ಕೋಬೇಕು, ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕಂತ ಮಾಡಿಕೊಂಡೆ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಬನ್ನಿ, ಇವಾಗ ಅಥರ್ವ ಎಷ್ಟು ಆಟ ಆಡತ್ತಾನ, ಎಷ್ಟೊಂದು ಆಟ ಆಡತ್ತಾನ ಒಬ್ಬನೇ ತೋರಿಸ್ತೀನಿ ಬನ್ನಿ.
ಸೊ ಫೈನಲಿ ಲೇಟ್ ಆಯಿತು ಫ್ರೆಂಡ್ಸ್, 9 ಗಂಟೆಗೆ ಏನೋ ಆಗಿತ್ತು. ಆವಾಗ ಚಿಕನ್ ತೊಗೊಂಬಂದರು. ಅದನ್ನೇನು ರೆಸಿಪಿನ ನಾನು ಶೇರ್ ಮಾಡ್ಕೊಂಡಿಲ್ಲ. ಸಾಕಷ್ಟು ಸತ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಚಿಕನ್ ರೆಡಿ ಆಯಿತು. ಸಂಜೆ ಊಟ ಚಪಾತಿ, ರೈಸ್, ಚಿಕನ್ ಸಾಂಬಾರು, ಒಂದೆರಡು ಪೀಸ್ ಗ್ರೇವಿ ಒಳಗಿಂದ ಒಂದೆರಡು ಪೀಸ್ ತೆಗ್ದಿದ್ನಿ. ಅದನ್ನ ಈ ಥರ ಊಟ ಮಾಡ್ತೇವೆ. I hope ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೋತೀನಿ. ಇಷ್ಟ ಆದರೆ like, share, comment and subscribe ತಪ್ಪದೇ ಮಾಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರೊಳಗೆ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂತ ನಾ ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಸೊ ಅದಕ್ಕೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋರಿಗೆಲ್ಲರಿಗೂ thank you so much. Okay, bye. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್.